ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಮಮತಾ. ಇವತ್ತು ನೀವು ನೋಡ್ತಾ ಇದ್ದೀರಾ ಆ belli ಕಾಲ್ಗೆಜ್ಜೆಗಳನ್ನ ಯಾವ ಥರ ಕ್ಲೀನ್ ಮಾಡೋದು ಮನೆಯಲ್ಲೇ, ಅಂದರೆ ಸುಲಭವಾಗಿ ಯಾವ ಥರ ಕ್ಲೀನ್ ಮಾಡೋದಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಪ್ಪಾಗಿದ್ದಾವೆ ಅಂದರೆ ಇದೆಲ್ಲ ಹಳೆಯ ಚೈನು. ಇದು ನೀವು ನೋಡ್ತಾ ಇದ್ದೀರಲ್ಲ ನನ್ನ ಮದುವೆ ಕಾಲ್ಗೆಜ್ಜೆ, ಅಂದರೆ ಸೆಂಟಿಮೆಂಟ್ ಅನ್ನೋದಿರುತ್ತೆ ಅಲ್ಲ, ಒಂದು ಮೆಮೊರಿ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿನಿ. ಇದು ಬಂದು ಈಗ ಒಂದು ಎರಡು ವರ್ಷದಲ್ಲಿ ತೊಗೊಂಡಿದ್ದು. ಈಗ ಚಿಕ್ಕದು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಬಂದು ಸ್ವಲ್ಪ ರೀಸೆಂಟಾಗಿ ತೊಗೊಂಡಿದ್ದು. ಇದು ಇದಂತೂ ನೀವು ಸೆಂಟ್ರಲ್ಲಿರೋದು, ಅದು ಡಿಸೈನ್ ಚೆನ್ನಾಗಿದೆ ನೋಡಿ, ಹಾಗಾಗಿ ಹಾಗೆ ಇಟ್ಕೊಂಡಿದ್ದೆ. ಇವತ್ತು ಯಾವ ರೀತಿ ಕ್ಲೀನ್ ಮಾಡೋದಂತ ಅಂದ್ಬಿಟ್ಟು, ಅದ್ರ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಕ್ಲೀನ್ ಮಾಡೋದಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತಾ ತೋರಿಸ್ಕೊಡ್ತೀನಿ ಇವತ್ತು. ಸೊ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಲೆ ಇದೆ ಅಂತ ಅಂದ್ಬಿಟ್ಟು. ಬನ್ನಿ ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ವಾಶ್ ಮಾಡಾದ್ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ, ಲೈವ್ ರಿಸಲ್ಟಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಹಾಗೆ ಎಷ್ಟು ಶೈನ್ ಆಗಿ ಕಾಣ್ತಿದೆ. ನಾವು ಅಂಗಡಿನಲ್ಲಿ ತೊಗೊಂಡು ಬಂದಾಗ ಯಾವ ಥರ ಇರುತ್ತೆ ನೋಡಿ, ಸೇಮ್ ಅದೇ ಥರ ಕಾಣ್ತಾ ಇದೆ. ನಿಮಗೆ ಲೈವಲ್ಲೇ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಶೈನಾಗಿ, ಹಾಗೆ ನಾವು ಎಷ್ಟು ಹೊಸದಿರುತ್ತೆ ನೋಡಿ, ಸೇಮ್ ಅದೇ ಥರ ಕಾಣ್ತಾ ಇದೆ. ಬನ್ನಿ ಇವಾಗ ಯಾವ ಥರ ಕ್ಲೀನ್ ಮಾಡೋದಂತೇಳಿ ನೋಡ್ಕೊಂಡು ಬರೋಣ. ನಾನು ಇದಕ್ಕೆ ಅರ್ಧ ಬ ಅರ್ಧ ಪಾತ್ರೆಯಷ್ಟು ನೀರನ್ನು ತೊಗೊಂಡಿದ್ದೀನಿ. ಅರ್ಧ ಪಾತ್ರೆ ಅಂದರೆ ನಮಗೆ ನಾವೇನು ಕಾಲು belli ಸಾಮಾನುಗಳು ಹಾಕಿರ್ತೀವಿ ನೋಡಿ, ಅದು ಮುಳುಗುವಷ್ಟಿದ್ರೆ ಸಾಕು. ಈಗ ನಾನಿಲ್ಲಿ ಅರ್ಧ ಪಾತ್ರೆ ನೀರನ್ನು ತೊಗೊಂಡಿದ್ದೀನಿ. ಈಗ ಅದಕ್ಕೆ ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ನಾನಿಲ್ಲಿ ಟೀ ಪುಡಿನ ತೊಗೊಂಡಿದ್ದೀನಿ. ನಾವು ಮನೆಯಲ್ಲಿ ಯಾವುದು ಯೂಸ್ ಮಾಡ್ತೀವಿ ನೋಡಿ, ಅದೇ ಟೀ ಪುಡಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಆದರೆ ಸಾಕಾಗುತ್ತೆ. ನೀವೇನಾದರೂ belli ಪಾತ್ರೆಗಳು ಜಾಸ್ತಿ ಇದ್ದಾವೆ ಅಂತಂದರೆ ನಾವು ಸ್ವಲ್ಪ ನೀವು ಕ್ವಾಂಟಿಟಿ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನು ವಿಮ್ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ನೀವು ವಿಮ್ ಲಿಕ್ವಿಡ್ ಇಲ್ಲ ಅಂದರೆ ನೀವು ಯಾವುದೇ ಲಿಕ್ವಿಡ್ ಬೇಕಾದ್ರೂ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ವಿಮ್ ಲಿಕ್ವಿಡ್ ಇಲ್ಲ ಅಂದ್ರೂ ನೀವು ಸೋಪಿನ ಪುಡಿ ಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಇಲ್ಲಿ ಒಂದು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ ನೋಡಿ, ಹಾಗಾಗಿ ಅದರಲ್ಲಿ ಕಲೆ ಇರೋದೆಲ್ಲ ಬೇಗ ಬಿಟ್ಕೊಳ್ಳುತ್ತೆ. ಇವಾಗ ಒಂದು ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಇವಾಗ ಏನು ನನ್ನ ಕಾಲ್ಗೆಜ್ಜೆ ನಾನು ತೋರಿಸ್ದೆ ನೋಡಿ, ಈಗ ಅದನ್ನ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಪ್ಪುಗಿದೆ ಅಂತ ಅಂದ್ಬಿಟ್ಟು. ನಿಮಗೆ ನೋಡ್ತಾ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ರಿಸಲ್ಟನ್ನು ನೀವೇ ಹೇಳ್ತೀರಾ. ನಾನಿಲ್ಲಿ ಬರೀ ಕಾಲ್ಗೆಜ್ಜೆ ಅಷ್ಟೇ ತೊಗೊಂಡಿದ್ದೀನಿ. ನೀವು ಬೇರೆ ಏನಾದರೂ ಪ belli ಐಟಮ್ ಇದ್ದರೆ ನೀವು ಬೇಕಾದರೂ ತೊಗೊಳ್ಬೋದು. ಯಾಕಂದರೆ ದೇವ್ರ ಸಾಮಾನೆಲ್ಲ ಆ ಕಾಲ್ಗೆಜ್ಜೆ ಜೊತೆ ತೊಳಿಬಾರ್ದು, ಹಾಗಾಗಿ ನಾನು ಕಾಲ್ಗೆಜ್ಜೆ ಅಷ್ಟೇ ನಾನು ಸಪ್ರೇಟಾಗಿ ತಂದು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ದೇವ್ರ ಸಾಮಾನುಗಳು ಬೇಕಾದರೆ ನೀವು ಏನಾದರೂ belli ಐಟಮ್ಗಳಿದ್ದರೆ ನೀವು ಹಾಕಿ ನೀವು ತೊಳಿಬೋದು. ಇದೇ ಥರ ಸೇಮ್ ಹಾಕಿ ನೀವು ತೊಳಿಬೋದು.
ಇಲ್ಲಿ ಸಣ್ಣ ಉರಿ ಇಟ್ಕೊಂಡಿದ್ದೆ, ಒಂದು ಎಂಟರಿಂದ ಹತ್ತು ನಿಮಿಷವಷ್ಟು ನಾನಿಲ್ಲಿ ಕುದಿಸ್ಕೊಳ್ತೀನಿ. ಸಣ್ಣ ಉರಿನಲ್ಲೇ ಕುದಿಸ್ಕೊಳ್ಬೇಕು, ಯಾಕಂದರೆ ನಾವು ವಿಮ್ ಲಿಕ್ವಿಡ್ ಎಲ್ಲ ಹಾಕಿರೋದ್ರಿಂದ ಬೇ ಉಕ್ಕಿಬಿಡುತ್ತೆ ಮೇಲೆ. ಹಾಗಾಗಿ ಇಲ್ಲಿ ಕಮ್ಮಿ ಉರಿ ಇಟ್ಕೊಂಡೇನೆ ನಾನು ಇಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಿ, ಅದರಲ್ಲಿ ಕಲೆ ಇರೋದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನಿಮಗೆ ಅದು ಕುದೀತಾ ಇರುವಾಗಲೇ ಗೊತ್ತಾಗುತ್ತೆ, ಶೈನಿಂಗ್ ಚೇಂಜ್ ಆಗ್ತಾ ಬರುತ್ತೆ. ಅದರಲ್ಲಿ ಏನು ಕಲೆ ಇರುತ್ತೆ ನೋಡಿ, ಅದೆಲ್ಲ ಬಿಟ್ಟು ಅದರ ಕೊಳೆ ಇರುತ್ತೆ ನೋಡಿ, ಅದೆಲ್ಲ ಬಿಟ್ಕೊಳ್ತಾ ಬರುತ್ತೆ. ಇದನ್ನ ವಾಶ್ ಮಾಡಾದ್ಮೇಲೆ ತುಂಬ ದಿನ ಇರುತ್ತೆ, ಹೋಗೋದಿಲ್ಲ. ಅಂದರೆ ಶೈನಿಂಗು ತುಂಬ ದಿನ ಇರುತ್ತೆ, ಬೇಗ ಕೊಳೆ ಆಗೋದಿಲ್ಲ. ನೋಡಿ, ಇವಾಗ ಪೂರ್ತಿ ಆಗಿದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ ಅದ್ರದ್ದು ಕಲೆ ಎಲ್ಲ ಬಿಟ್ಕೊಂಡಿದೆ ಅಂತ ಅಂದ್ಬಿಟ್ಟು, ಹಾಗೆ ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಇದನ್ನ ತುಂಬ ಹೊತ್ತು ಏನು ಉಜ್ಜೋ ಅಂತ ಅವಶ್ಯಕತೆ ಇಲ್ಲ. ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಇಲ್ಲಿ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಎಲ್ಲ ಎಷ್ಟು ಕಲರಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಇದು ಸ್ವಲ್ಪ ಬಿಸಿ ಇರುವಾಗಲೇ ನೀವು ತೊಳ್ಕೊಳ್ಬೇಕಾಗುತ್ತೆ. ಪೂರ್ತಿ ತಣ್ಣಗಾದ್ಮೇಲೆ ತೊಳ್ಕೊಂಡ್ರೆ ಅಷ್ಟು ಶೈನಿಂಗ್ ಆಗಿ ಬರಲ್ಲ. ಸ್ವಲ್ಪ ಬಿಸಿ ಅಂದರೆ ನಾವು ಒಂದು ಸ್ವಲ್ಪ ಉಗುರು ಮುಟ್ಟೋ ಥರ ಬಿಸಿ ಇರುತ್ತೆ ನೋಡಿ, ಆ ಥರ ಬಿಸಿ ಇರುವಾಗಲೇ ನಾವು ಇದನ್ನು ತೊಳ್ಕೊಳ್ಬೇಕು. ನಾನು ನಿಮಗೆ ತೋರಿಸ್ತೀನಿ. ನಾನು ಇವಾಗ ನಾನಿಲ್ಲಿ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಇದನ್ನು ಸ್ಟವನ್ನು ಆಫ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ನಾನು ಆ ಮುಚ್ಚಳನ ಮುಚ್ಚುತ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ಒಂದೆರಡರಿಂದ ಒಂದು ಮೂರು ನಿಮಿಷದಷ್ಟು ನಾನಿಲ್ಲಿ ಆ ಮುಚ್ಚಳನ ಮುಚ್ಚಿ ಸ್ಟವ್ ಆಫ್ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದೆ. ಅದು ತಣ್ಣಗಾದ್ಮೇಲೆ ನಾವು ತೊಳೆಯೋಕ್ಕೋದ್ರೆ ಅಷ್ಟು ಶೈನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ, ಅಂದರೆ ನಾನು ಆವಾಗಲೇ ಹೇಳಿ ಉಗುರು ಬೆಚ್ಚಗೆ ಇರುವಾಗಲೇ ನಾವು ಇದನ್ನು ತೊಳ್ಕೊಳ್ಬೇಕು. ನಾನಿವಾಗ ಒಂದು ಪ್ಲೇಟಿಗೆ ನಾನು ತೆಗಿತಾ ಇದ್ದೀನಿ, ಯಾಕಂದರೆ ಬಿಸಿ ಇರುತ್ತೆ ಅಲ್ಲ, ಹಾಗಾಗಿ ಈಗ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ಅಂತೀರಾ. ಯಾಕಂದರೆ ನಾವು ಏನಾದ್ರು ಪಾಲಿಷ್ಗೆ ಕೊಟ್ಟರೆ ನಾವು ಹೊರಗಡೆ ಹೋಗಿ ಪಾಲಿಷ್ ಮಾಡಿಸ್ಕೊಂಬರೋ ಅವಶ್ಯಕತೆ ಏನೇ ಇರಲ್ಲ. ನೀವು ಮನೆಯಲ್ಲೇ ಈಸಿಯಾಗಿ ನೀವೇ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ಒಂದೊಂದೇ ತೊಗೊಂಡು ನಾನು ಇದಕ್ಕೆ ಕೋಲ್ಗೇಟ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಪೇಸ್ಟ್ ಇದ್ದರೆ ಪೇಸ್ಟು ಕೂಡ ಹಾಕ್ಕೊಳ್ಬೋದು. ನೀವು ಪೌಡರ್ ಇಲ್ಲ ಅಂತಂದವರು ನಿಮ್ಮ ಮನೆಯಲ್ಲಿ ಯಾವ್ದು ಯಾವುದು ಪೇಸ್ಟ್ ಇರುತ್ತೆ ನೀವು ಆ ಪೇಸ್ಟನ್ನೇ ಹಾಕ್ಕೊಳ್ಬೋದು. ಸ್ವಲ್ಪ ಜಸ್ಟ್ ಅಂದರೆ ತುಂಬ ಪ್ರೆಷರ್ ಹಾಕಿ ಉಜ್ಜೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಡಿಸೈನ್ ಆ ಒಳಗಡೆ ಕಲೆ ಎಲ್ಲ ಇರುತ್ತೆ ನೋಡಿ, ಅದು ಎಲ್ಲ ಹೋಗುತ್ತೆ. ಹಾಗಾಗಿ ಈ ಥರ ಒಂದು ಬ್ರಷ್ ಸಹಾಯದಿಂದ ನಾನಿಲ್ಲಿ ಈ ಥರ ಉಜ್ಕೊಳ್ತಾ ಇದ್ದೀನಿ.
ಎರಡು ಸೈಡು ಈ ಥರ ಒಂದು ಸ್ವಲ್ಪ ಒಂದೊಂದು ಒಂದೊಂದು ನಿಮಿಷದಷ್ಟು ಈ ಥರ ಸ್ವಲ್ಪ ವಾಶ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಒಂದು ಸ್ಲ್ಯಾಬ್ ಮೇಲೆ ಈ ಥರ ಕೋಲ್ಗೇಟ್ ಪೌಡರನ್ನು ಹಾಕಿ ನಾನಿಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲವೂ ನಾನಿಲ್ಲಿ ಈ ಥರ ಬ್ರಷ್ ಸಹಾಯದಿಂದ ಈ ಥರ ನಾನಿಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಳಗಡೆ ಅದರದ್ದು ಹೋಲ್ ಇರುತ್ತೆ ನೋಡಿ, ಆ ಡಿಸೈನ್ ಒಳಗಡೆ ಎಲ್ಲ ಹೋಲ್ ಇರುತ್ತೆ ಅಲ್ಲ, ಅದೆಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ ನೀರು ತೊಗೊಂಡು ನಾನು ಇವಾಗ ತೊಳ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ಇಲ್ಲಿ ನಿಮ್ಗೆ ನೋಡಿದ್ರೇ ರಿಸಲ್ಟ್ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಅಂದ್ಬಿಟ್ಟು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಅಂದರೆ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಇವಾಗ ಮತ್ತೊಮ್ಮೆ ನೀರನ್ನು ಚೇಂಜ್ ಮಾಡಿ ನಾನಿಲ್ಲಿ ಮತ್ತೆ ಬೇರೆ ನೀರಿಂದ ನಾನಿಲ್ಲಿ ತೊಳ್ಕೊಂಡಿದ್ದೀನಿ. ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊತೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಅಂಗಡಿಯಿಂದ ನಾವು ಯಾವುದು ಹೊಸ ತಂದಿರ್ತೀವಿ ನೋಡಿ, ಸೇಮ್ ಅದೇ ಥರ ಕಾಣುತ್ತೆ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಹೇಗೆ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೀವು ನೋಡ್ಬೋದು, ನಾನು ಫೈನಲಿ ಈ ಥರ ಕಾಣ್ತಿದೆ. ಅದರಲ್ಲೂ ನಾನು ಹತ್ರದಲ್ಲಿ ತೋರಿಸ್ತೇನೆ ನಿಮಗೆ ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಸೂಪರ್ ಆದಂಥ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ವಿಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ, ಮುಂಬರೋ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you for watching. ನಮಸ್ಕಾರ.